ಭಾರತ ತನ್ನ ವೈಭವದ ದಿನಗಳಿಗೆ ಮತ್ತೆ ಮರಳಬೇಕು ಅಂದ್ರೆ ಭಾರತದ ಯುವಶಕ್ತಿ, ಯುವ ಚಿಂತನೆ ಮತ್ತು ಯುವ ಚೈತನ್ಯಕ್ಕೆ ಹೊಸ ಇಂಧನ ತುಂಬಬೇಕು, ಹೊಸ ಅವಕಾಶಗಳನ್ನ ಅವರಿಗೆ ನೀಡಬೇಕು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ನವೋದ್ಯಮಿಗಳಿಗೆ ಉತ್ತೇಜನ ನೀಡಲು ತಂದ ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆ ಯುವ ಸಮುದಾಯಕ್ಕೆ ಅವಕಾಶಗಳ ಹೊಸ ಆಕಾಶವನ್ನೇ ತೆರೆದಿದೆ.
भारत का स्टार्टअप इकोसिस्टम आज दुनिया में अपना परचम लहरा रहा है।
ಕರ್ನಾಟಕವೊಂದರಲ್ಲೇ ಹದಿಮೂರು ಸಾವಿರಕ್ಕೂ ಅಧಿಕ ಸ್ಟಾರ್ಟ್ಅಪ್ಗಳು ಸ್ಥಾಪನೆಯಾಗಿವೆ. ಈ ಪೈಕಿ ಆರು ಸಾವಿರಕ್ಕೂ ಅಧಿಕ ಸ್ಟಾರ್ಟ್ಅಪ್ಗಳು ಮಹಿಳೆಯರಿಂದಾನೇ ಸ್ಥಾಪನೆಯಾಗಿವೆ ಅನ್ನೋದು ಕರ್ನಾಟಕದ ಮಹಿಳೆಯರಿಗೆ ಮೋದಿ ಸರ್ಕಾರ ನೀಡಿರೋ ಆರ್ಥಿಕ ಶಕ್ತಿಗೆ ಸಾಕ್ಷಿ. ಶಕ್ತಿಶಾಲಿ ಭಾರತ ನಿರ್ಮಾಣಕ್ಕೆ ಕೊಡುಗೆ ನೀಡುತ್ತಿದೆ ಬಲಶಾಲಿ ಕರ್ನಾಟಕ. ಕರ್ನಾಟಕದಲ್ಲಿ ಸ್ಟಾರ್ಟ್ಅಪ್ಗಳ ನವಯುಗವನ್ನೇ ಆರಂಭ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವೊಂದು ಧನ್ಯವಾದ ಹೇಳಬೇಕಲ್ವೇ? ಹಾಗಾದ್ರೆ ನಮ್ಮ ನಮ್ಮ ಡಿಪಿ ಅಥವಾ ಪ್ರೊಫೈಲ್ ಚಿತ್ರ ಬದಲಿಸೋ ಮೂಲಕ ಮೋದಿಜಿಗೆ ಧನ್ಯವಾದ ಹೇಳೋಣ. ಮತ್ತೊಮ್ಮೆ ಮೋದಿ ಸರ್ಕಾರ.